ನಮಸ್ಕಾರ. ಇವತ್ತು ಹುಲಿಕಲ್ ಘಾಟ್ನ ಈ ಅದ್ಭುತ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಒಂದು ಕಗ್ಗ. ಗಿರಿಯ ಮೇಲಕ್ಕೆ ದೊಡ್ಡ ಬಂಡೆಯನು ಸಿಸಿಫಸನು ಉರುಳಿಸಿರಲೊಂದೆರಡು ಮಾರುಘಾಸಿಯಲಿ ಸರಿದು ಕೆಳದಂದೆಂತೊ ಜಾರುವುದು ಮರಮರಳಿ ಪುರುಷ ಪ್ರಗತಿಯಂತು ಮಂಕುತಿಮ್ಮ.
ಗ್ರೀಕ್ ಮೈಥಾಲಜಿ ಪ್ರಕಾರ ಸಿಸಿಫಸ್ ಅನ್ನುವಂಥವನಿಗೆ ದೇವರ ಒಂದು ಶಿಕ್ಷೆ ಆಗಿರುತ್ತೆ. ಏನು ಅಂತಂದರೆ, ಅವನು ಒಂದು ಬೆಟ್ಟದ ಮೇಲೆ ಒಂದು ಬಂಡೆಯನ್ನು ಉರುಳಿಸ್ಕೊಂಡು ಮುಂದಕ್ಕೆ ಸಾಗ್ತಾ ಇರಬೇಕು. ಆ ಬಂಡೆಯನ್ನು ಮುಂದಕ್ಕೆ ಅವನು ಒಂದು 3 ಉರುಳು ಮುಂದಕ್ಕೆ ಸಾಗಿಸಿದ್ರೆ ಇನ್ನೊಂದು 5-10 ಉರುಳು ಹಿಂದೆ ಬಂದ್ಬಿಡುತ್ತೆ. ಅಂದರೆ ಆ ಬಂಡೆ ಅವನ ಮೇಲೆ ವಾಪಸ್ ಬರುತ್ತೆ. ಈ ರೀತಿ ಆಗ್ತಿರುವಾಗ ಅವನಿಗೆ ಒಂದಿಷ್ಟು ಮುಂದೆನೂ ಹೋದಂಗೆ ಆಗ್ತಿರುತ್ತೆ, ಹಿಂದೆನೂ ಬಂದಂಗೆ ಆಗ್ತಿರುತ್ತೆ. ಮನುಷ್ಯರ ಜೀವನನೂ ಇದೇ ರೀತಿ. ಜೀವನ ಪರ್ಯಂತ ಪ್ರಗತಿ ಹೊಂದುತ್ತಾ ಇರಿದ್ರು ಇನ್ನೊಂದು ಕಡೆ ಅವನತಿ ಹೊಂದುತ್ತಾ ಇರ್ತಾರೆ. ಈ ಪ್ರಗತಿ ಅವನತಿಗಳ ಮಧ್ಯದ ಸಮತೋಲನವನ್ನ ಕಂಡುಕೊಳ್ಬೇಕು ಅನ್ನೋದು ಗುಂಡಪ್ಪನವರ ಆಶಯ. ಎಷ್ಟು ಸೊಗಸಾಗಿದೆ ಅಲ್ವಾ? ನಮಸ್ಕಾರಗಳು.